ಜನರೊಂದಿಗೆ ಜನತಾದಳ ಮೆಂಬರ್ಶಿಪ್ ಅಭಿಯಾನ ಮಿಸ್ಡ್ ಕಾಲ್ ಕೊಡೋದ್ರ ಮೂಲಕ ಏನೋ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸೋದಕ್ಕೋಸ್ಕರ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ನಿಖಿಲ್ ಕುಮಾರಸ್ವಾಮಿಯವರು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ತಾವರೆಕೆರೆ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ.
ಸರ್ ಹೇಳಿ, ಇವತ್ತಿನ ಕಾರ್ಯಕ್ರಮ ಸಭೆ ಕರೆದ ಉದ್ದೇಶ.
ಜನರೊಂದಿಗೆ ಜನತಾದಳ ಮೆಂಬರ್ಶಿಪ್ ಅಭಿಯಾನ ಮಿಸ್ಡ್ ಕಾಲ್ ಕೊಡೋದ್ರ ಮೂಲಕ ಏನೋ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸೋದಕ್ಕೋಸ್ಕರ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ನಿಖಿಲ್ ಕುಮಾರಸ್ವಾಮಿಯವರು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ಸರಿಯಾಗಿ ಈ ತಾವರೆಕೆರೆ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರನ್ನ ಬರೋದಕ್ಕೆ ವೇದಿಕೆಯನ್ನು ಸಿದ್ಧ ಮಾಡಿಕೊಂಡು ಹೆಚ್ಚಿನ ಜನ ಜನಗಳನ್ನ ಸೇರಿಸಿ ಆ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಇವತ್ತು ಪೂರ್ವಭಾವಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಯಶಸ್ವಿ ಮಾಡೋಣ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಂತೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸ್ಥಳವನ್ನು ನಿಗದಿ ಮಾಡಿ ನಾವು ತಮಗೆ ತಿಳಿಸ್ತೀವಿ. ತಾವು ಮಾಧ್ಯಮದಲ್ಲಿ ಒಂದು ಪ್ರಕಟಣೆಯನ್ನು ಮಾಡಬೇಕು.
ಕ್ಷೇತ್ರ ದೊಡ್ಡದಿರೋದ್ರಿಂದ ಎರಡು ಕಡೆ ಮಾಡ್ತೀರಾ, ಒಂದ್ ಕಡೆ ಮಾಡ್ತೀರಾ?
ಬಿ ಬಿ ಎಂ ಪಿನಲ್ಲಿ ಎರಡು ಕಡೆ, ಉತ್ತರಳ್ಳಿ ಹೋಬಳಿಯಲ್ಲಿ ಒಂದು ಕಡೆ, ಇಲ್ಲಿ ಒಂದು ಕಡೆ, ಟೋಟಲಾಗಿ ನಾಲ್ಕು ಕಡೆ ಮಾಡ್ತೀವಿ.
ಸರ್, ನಿನ್ನೆ ಒಂದು ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಿದ್ರಿ ನೀವು ವಿಧಾನ ಪರಿಷತ್ತಲ್ಲಿ ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಬಗ್ಗೆ. ಏನ್ ಸರ್ ಅದು?
ಅಲ್ಲಿ ತಿರುಪಾಳ್ಯದ ವಾಸಿ ಪಟೇಲ್ ಚಂದ್ರು ಅನ್ನೋರನ್ನ ಠಾಣೆಗೆ ಕರ್ಕೊಂಡೋಗಿ ಕುಂಡಿಸ್ಕೊಂಡಿದ್ದಾರೆ. ನಾನು ಆ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ, ನಮ್ಮ ಕಾರ್ಯಕರ್ತರನ್ನ ಯಾಕೆ ತೊಗೊಂಡೋಗಿ ಏಕಾಏಕಿ ಕುಂಡಿಸ್ಕೊಂಡಿದ್ದೀರಾ, ಅವ್ರನ್ನ ಬಿಟ್ಟು ಕಳಿಸಿ ಅಂತೇಳಿ ನಾವೊಂದು ಮನವಿ ಮಾಡಿದೆ. ಅವ್ರು ಇಲ್ಲ, ಅವ್ರ ಮಗನ ಮರ್ಡ್ರಿ ಅವ್ರ ಮಗ ಮರ್ಡ್ರ್ ಕೇಸಲ್ಲಿ ಇನ್ವಾಲ್ವ್ ಇದ್ದಾನೆ, ಅದಕ್ಕೆ ಅವನ್ನ ಜಾಮೀನಿನ ಮೇಲೆ ಹೊರ್ತರೋದಕ್ಕೆ ಯಾವುದೋ ಒಂದು ತೋಟದಲ್ಲಿ ಕೂತ್ಕೊಂಡು ರೂಪುರೇಷೆಗಳನ್ನ ಸಿದ್ಧಪಡಿಸ್ತಾ ಇದ್ದಾರೆ, ಅದರಿಂದ ಅವ್ರು ಕರ್ಕೊಂಬಂದು ಕುಂಡಿಸ್ಕೊಂಡಿದ್ದೀವಿ ಅಂತ. ಯಾ ಯಾವ ರೀತಿ ಅವ್ರು ಕರ್ಕೊಂಬಂದು ಕುಂಡಿಸ್ಕೊಂಡಿದ್ದೀವಿ ಅಂದಾಗ, ನಾನು ಹದಿನಾಲ್ಕು ದಿವಸಗಳನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡಿದ್ದೀನಿ, ಪರ್ಮಿಷನ್ ತಂದು ಪೊಲೀಸ್ ಕಸ್ಟಡಿಗೆ ತೊಗೊಂಡಿದ್ದೀನಿ, ಅದರಿಂದ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಸರಿ, ಅದಾದಮೇಲೆ ನಮ್ಮ ಮುಖಂಡರು ಅವರೆಲ್ಲ ಹೋಗಿದ್ದಾರೆ. ಅದು ಯಾವುದು ನ್ಯಾಯಾಲಯದಿಂದ ಹದಿನಾಲ್ಕು ದಿವಸ ಕಸ್ಟಡಿಗೆ ಅನುಮತಿ ತೊಗೊಂಡಿಲ್ಲ, ಇದು ಸುಳ್ಳು ಅಂತೇಳಿ ಹೋಗಿ ಹ್ಯೂಮನ್ ರೈಟ್ಸ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಕಂಪ್ಲೇಂಟ್ ಮಾಡಿದಾಗ ಅವರು ಹ್ಯೂಮನ್ ರೈಟ್ಸ್ನವ್ರು ಬಂದು ಸ್ಟೇಷನ್ಗೆ ಬಂದು ದಾಳಿ ಮಾಡಿದಾಗ ಅವನ್ನ ಏಕಾಏಕಿ ಕಾಂಪೌಂಡ್ ಹಾರಿಸಿ ಆಚೆ ಕಳಿಸ್ಬಿಟ್ಟಿದ್ದಾರೆ. ಕಳಿಸಿ ಅದಾದಮೇಲೆ ಆ ಪಟೇಲ್ ಚಂದ್ರವ್ರನ್ನ ಮಿಸಸ್ನ ಮೀಟ್ ಮಾಡಿ ಪೊಲೀಸ್ನವ್ರು ಹೋಗಿ, ನಮ್ಮ ಇನ್ಸ್ಪೆಕ್ಟ್ರು ಎಲ್ಲೋ ಕಾಯ್ತಾ ಇದ್ದಾರೆ, ಬನ್ನಿ ಅವ್ರ ಹತ್ರ ಕರ್ಕೊಂಡೋಗ್ತೀವಿ ಅಂಥೇಳಿ ಕರ್ಕೊಂಡೋಗಿದ್ದಾರೆ. ಅವರು ಕಂಪ್ಲೇಂಟ್ ವಾಪಸ್ ತೊಗೊಳ್ಳಿಲ್ಲ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಧಮಕಿ ಹಾಕಿದ್ದಾರೆ. ಆ ಧಮಕಿ ಹಾಕಿರೋ ವಿಚಾರವನ್ನು ನಮ್ಮ ಮುಖಂಡರಾದ ನಮ್ಮ ನಂದೀಶು, ರಮೇಶು, ನಂಜಪ್ಪ ಇವರೆಲ್ಲ ಬಂದು, ನಮ್ಮ ಅಂಡಳ್ಳಿ ಸತೀಶು ಇವರೆಲ್ಲ ಬಂದು ತಿಳಿಸಿದಾಗ ನಾನು ಮತ್ತು ನಾನು ಫೋನ್ ಮಾಡಿ ನನಗೂ ಈ ಥರ ಸುಳ್ಳು ಹೇಳಿದ್ದಾರೆ, ಎಲ್ಲೋ ಒಂದು ಕಡೆ ನನ್ನ ಹಕ್ಕುಚ್ಯುತಿಗೆ ಧಕ್ಕೆ ತಂದಿದ್ದಾರೆ ಅಂಥೇಳಿ ವಿಧಾನಸಭೆಯಲ್ಲಿ ನಾನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾವನೆಯನ್ನು ಮಂಡಿಸಿದ್ದೀನಿ. ಅಲ್ಲಿ ಏನು ಹೋಮ್ ಮಿನಿಸ್ಟ್ರಿಂದ ಉತ್ತರವನ್ನು ಕೊಡಿಸ್ತೀವಿ, ನೀವು ಹಕ್ಕುಬಾಧ್ಯತೆ ಸಮಿತಿಗೆ ತಮ್ಮ ಅಹವಾಲನ್ನು ಸಲ್ಲಿಸ್ಬೋದು ಅಂತೇಳಿ ರೂಲಿಂಗ್ ನೀಡಿದ್ದಾರೆ ಸಭಾಪತಿಗಳು. ಆದ್ದರಿಂದ ನಾವು ಇವತ್ತಾಗಲೇ ಹಕ್ಕುಬಾಧ್ಯತೆ ಸಮಿತಿಗೆ ಒಂದು ಕಂಪ್ಲೇಂಟ್ನ ಕೊಟ್ಟಿದ್ದೀವಿ.
ಇದ್ರ ಬಗ್ಗೆ ಮುಂದಿನ ಹೋರಾಟ ಏನಾದ್ರು ಮಾಡ್ತೀರಾ?
ಹಕ್ಕುಬಾಧ್ಯತೆ ಸಮಿತಿಯಲ್ಲಿ ಏನು ತೀರ್ಮಾನ ತಗೊಳ್ತಾರೋ ನೋಡೋಣ. ಅಲ್ಲೂ ಏನಾದ್ರು ತೀರ್ಮಾನ ತಗೊಳ್ಳಿಲ್ಲ ಅಂದರೆ ಏನು ಪೊಲೀಸ್ ಸ್ಟೇಷನ್ ಚಲೋ ಮಾಡೋದು, ಒಂದು ಮುತ್ತಿಗೆ ಹಾಕೋದು, ಆಮೇಲೆ ಅದಂತ ಕೈಗೊಳ್ಳೋದು.